ಅಲ್ಲಿ ಔಷಧಿಗಳ ಸ್ಯಾಂಪಲ್ಸ್ ಅನ್ನ ಪಡೆದಿದ್ರು ಇಲಾಖೆ. 15 ಔಷಧಿಗಳು ಏನೇನಿತ್ತು ಅವೆಲ್ಲ ಬಳಕೆಗೆ ಯೋಗ್ಯ ಅಲ್ಲ ಅನ್ನೋದಾಗಿ ಈಗ ಎಚ್ಚರಿಕೆಯನ್ನ ಕೊಡಲಾಗಿದೆ. ಆ ನಿಟ್ಟಿನಲ್ಲಿ ಔಷಧಿಗಳಿಗೆ ಬಿಸಿ ಮುಟ್ಟಿಸಿ ಅದರ ಮೇಲೆ ನಿರ್ಬಂಧವನ್ನ ಹೇರಲಾಗಿದೆ. ಯಾವ್ದಪ್ಪ ಅದು ಔಷಧಿಗಳು, ಯಾವ್ಯಾವ ಔಷಧಿಗಳನ್ನ ಬ್ಯಾನ್ ಮಾಡ್ತಿದ್ದಾರೆ, ಸುತ್ತೋಲೆಯಲ್ಲಿ ಏನಿದೆ ಅಂತೀರಾ? ಬಹಳ ಪ್ರಮುಖವಾಗಿ ಪ್ಯಾರಾಸಿಟಮಾಲ್ ಪೋಮಲ್ 650, ಇನ್ನು compound sodium lactate injection IP, ಮೀಟು Q7 syrup, ಜೊತೆಯಲ್ಲಿ IBD and combination vaccines for poultry ಇರ್ಬೋದು, ಸ್ಪ್ಯಾನ್ಪ್ಲಾಕ್ಸ್ OD tablets, ಪ್ಯಾಂಟೋಕೋಟ್ DSR ಅನ್ನೋದು, sodium chloride injection IP 0.9% WV ಇರ್ಬೋದು, ಅಲ್ಫಾ ಮಾತ್ರೆಗೆ ಸಂಬಂಧಪಟ್ಟಂತೆ ಮಿಥೈಲ್ ಕೊಬಲಾಮಿನ್, ವಿಟಮಿನ್ B6 ಮತ್ತು ವಿಟಮಿನ್ D3 ಈ ಮಾತ್ರೆಗಳು, ಜೊತೆಯಲ್ಲಿ ಪಿರಾಸಿಡ್ ಓ ಸಸ್ಪೆನ್ಷನ್, ಗ್ಲಿಮಿಸ್ 2, ಜೊತೆಯಲ್ಲಿ iron sucrose injection USP 100 mg, ಇವೆಲ್ಲ ಔಷಧಿಗಳಿಗೆ ಈಗ ಬ್ಯಾನಿನ ಬಿಸಿ ಮುಟ್ಟಿದೆ, ನಿರ್ಬಂಧವನ್ನ ಹೇರಲಾಗಿದೆ. ಇಲಾಖೆ ಈ ಬಗ್ಗೆ ಕ್ರಮವನ್ನ ತೆಗೆದುಕೊಂಡಿದೆ. 15 ಔಷಧಿಗಳು ಬಳಕೆಗೆ ಯೋಗ್ಯ ಅಲ್ಲ ಅಂತೆ. ಹಾಗಾಗಿ ಮಾತ್ರೆಯನ್ನ ತೆಗೆದುಕೊಳ್ಳುವ ಮುನ್ನ ಎಚ್ಚರ ವಹಿಸಬೇಕು. ಡಾಕ್ಟರ್ ಯಾವ್ಯಾವ ಮಾತ್ರೆ ಹೇಳಿದ್ದಾರೆ ನೋಡಿಕೊಂಡು, ಜ್ವರ ಬಂದಿದೆ ಮೆಡಿಕಲ್ ಅಲ್ಲಿ ಹೋಗಿ ಸುಮ್ಮನೆ ಎರಡು ಮಾತ್ರೆ ತಿಂತೀನಿ, ತೆಗೆದುಕೊಳ್ತೀನಿ, ನುಂಗುತ್ತೀನಿ ಅನ್ನೋದಾದ್ರೆ ಎಚ್ಚರವನ್ನ ವಹಿಸಬೇಕು. ಯಾಕಂದ್ರೆ ಪ್ಯಾರಾಸಿಟಮಾಲ್ ಸೇರಿ 15 ಔಷಧಿಗಳ ಬಳಕೆಗೆ ಈಗ ನಿರ್ಬಂಧವನ್ನ ಹೇರಲಾಗಿದೆ.